Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. Bidar ಜಿಲ್ಲೆಯ ಭಾಲ್ಕಿ ದಾಡಗಿ ಕ್ರಾಸ್ ಬಳಿ ಇರುವ ವಿಶ್ವಗುರು ಬಸವಣ್ಣನವರ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ನಾಳೆ ವಿವಿಧ ಬಸವಪರ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಗರದ basaweshwara ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿ ಬಸವಣ್ಣನವರ ಮೂರ್ತಿಯನ್ನು ಭಗ್ನಗೊಳಿಸಿದ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಕಠಿಣ ಕಾನೂನು ಶಿಕ್ಷೆಗೆ ಒಳಪಡಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಎಂದು ಜಾಗತಿಕ ಲಿಂಗಾಯತ್ ಮಹಾಸಭಾದ ಜಿಲ್ಲಾಧ್ಯಕ್ಷ ಬಸವರಾಜ್ ಧನೂರ್ ತಿಳಿಸಿದ್ದಾರೆ.
ಈ ವಿಶ್ವ ಕಂಡ ಅಪ್ರತಿಮ ಪ್ರವಾದಿ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿದ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಒಂದು ಪ್ರತಿಮೆಯನ್ನ ಭಾಲ್ಕಿ, Bidar ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾಡ್ಗಿ ಗ್ರಾಮದಲ್ಲಿ ಮೊನ್ನೆ ಕೆಲ ಕಿಡಿಗೇಡಿಗಳು ಆ ಪ್ರತಿಮೆಯನ್ನ ಭಗ್ನಗೊಳಿಸಿದ್ದಾರೆ. ಅವರ ಒಂದು ಕೀಳು ಮನಸ್ಸು ಇಂಥ ಒಂದು ಮಹಾಪುರುಷರ ಒಂದು ಪ್ರತಿಮೆಗೆ ಧಕ್ಕೆ ಉಂಟು ಮಾಡುವಂತಹ ಕೆಲವು ದುಷ್ಕೃತ್ಯವನ್ನು ಎಸಗಿದ್ದಾರೆ. ಅದರ ವಿರುದ್ಧ ಬೀದರ್ನ ಎಲ್ಲಾ ಬಸವಪರ ಸಂಘಟನೆ, ಅದರ ಪ್ರಮುಖರು, ಪೂಜ್ಯರು ಸೇರಿ ನಾಡಿದ್ದು 21ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ bidar basaweshwara ವೃತ್ತದಲ್ಲಿ ಜಮಾಯಿಸಿ ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆಯ ಮೂಲಕ ಬಂದು ಅಲ್ಲಿ ಒಂದಷ್ಟು ನಮ್ಮ ಧರಣಿ ಸತ್ಯಾಗ್ರಹವನ್ನ ನಡೆಸಿ ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲಾ ಬಸವಪರ ಸಂಘಟನೆಗಳ ವತಿಯಿಂದ ಆ ಕಿಡಿಗೇಡಿಗಳನ್ನ ಬಹುಬೇಗನೆ ಹಿಡಿದು ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಮತ್ತು ಇಂತಹ ಬಸವಣ್ಣನವರ ಪ್ರತಿಮೆಗಾಗಲಿ ಯಾವುದೇ ಮಹಾಪುರುಷರ ಪ್ರತಿಮೆಗಾಗಲಿ ಈ ರೀತಿಯ ಅಪಕೃತ್ಯ ಮಾಡದಂತೆ ಅವರು ಒಂದು ಕಾನೂನನ್ನು ತರಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಮಾಡ್ತಾ ಇದ್ದೀವಿ. ನಾವೆಲ್ಲ ಬೀದರ್ನ ಎಲ್ಲಾ ಬಸವ ಭಕ್ತರು, ಎಲ್ಲಾ ಸಮುದಾಯದವರು, ಶರಣ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಿ ಈ ಒಂದು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕಂತ ನಾನು ವಿನಂತಿಯನ್ನು ಮಾಡ್ತೇನೆ. ಏನು ಹೋರಾಟ ಏನಿಲ್ಲ, ನಾವು ಜಮಾಯಿಸಿ ಇದು ಆಗಬಾರದು. ಇದು ಕಲ್ಯಾಣ ನಾಡು, ಶರಣರ ನಾಡು, ಇದು ಬಸವಣ್ಣನವರ ನಡೆದಾಡಿದ ನೆಲ. ಇದರಲ್ಲಿ ಬಸವಣ್ಣನವರ ಪ್ರತಿಮೆಗೆ ಅಪಮಾನ ಮಾಡೋದಂದ್ರೆ ಅದು ಇಡೀ ಮನುಕುಲಕ್ಕೆ ಅಪಮಾನ. ಬಸವಣ್ಣನವರು ಎಲ್ಲರಿಗೂ ಬೇಕು, ಒಂದೇ ಸಮುದಾಯದವರಲ್ಲ, ಇಡೀ ಮನುಕುಲದ ಮಹಾತ್ಮರ ಬಸವಣ್ಣನವರು, ಅವರ ಪ್ರತಿಮೆಗೆ ಇಂಥದ್ದಾಗಬಾರದು. ಅದಕ್ಕಾಗಿ ನಾವು ಯಾವುದೇ ರೀತಿಯ ಇದೆಲ್ಲ ನಾವು ಇದಕ್ಕೆ ವಿರೋಧಿಸಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಇದನ್ನು ಮನವಿಯನ್ನು ಕೊಡ್ತೇವೆ.
ಇದೇ ವೇಳೆ ಮಾತನಾಡಿದ ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷ babuwali ಮಾತನಾಡಿ, ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ನಾಳೆ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವ ಅನುಯಾಯಿಗಳು ಭಾಗವಹಿಸಬೇಕೆಂದು ಕರೆ ನೀಡಿದರು.
ದಾಡಿಗೆಯಲ್ಲಿ ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ವಿಘ್ನಗೊಳಿಸಿದಂತಹ ಘಟನೆ. ಈ ಘಟನೆ ಆಘಾತಕಾರಿಯಾಗಿದೆ. ಮಹಾಪುರುಷರ ಮೂರ್ತಿಗಳಿಗೆ ಈ ರೀತಿಯಾಗಿ ಆಗುವುದನ್ನು ಖಂಡಿಸ್ತೀವಿ. ಈಗಾಗಲೇ ಎಲ್ಲ ಬಸವಪರ ಸಂಘಟನೆಗಳು ಸೇರಿ 21ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ basaweshwara ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ, ಅಲ್ಲಿ ಒಂದು ಸಾಂಕೇತಿಕವಾದಂತಹ ಧರಣಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯ ಕೊಡೋದಾಗಲಿ ಅಥವಾ ಈ ಘಟನೆಯಲ್ಲಿ ಭಾಗಿಯಾದಂತಹ ದುಷ್ಕರ್ಮಿಗಳನ್ನು ಬಂಧಿಸಲು ಆಗ್ರಹಿಸ್ತೇವೆ. ಮತ್ತು ಮತ್ತೊಂದು ಸರ್ಕಾರ ಅಲ್ಲಿ ಸರ್ಕಾರದ ವತಿಯಿಂದ basaweshwara ಮೂರ್ತಿಯನ್ನು ಸ್ಥಾಪಿಸಲು ಆಗ್ರಹ ಪಡಿಸ್ತಕ್ಕಂಥ ಒಂದು ಪ್ರತಿಭಟನೆ ಎಲ್ಲ ಬಸವಪರ ಸಂಘಟನೆ ಮಾಡ್ತೇವೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆ ಯಶಸ್ವಿಗೊಳಿಸಬೇಕಂತ ಕೋರುತ್ತೇವೆ.